Friends, welcome to my channel. Friends, ಒಂದಷ್ಟು ವರ್ಕ್ ಮಾಡಿರುವಂಥ ಪೀಸ್ ಇತ್ತು, ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಮತ್ತು ನಾನು ಇದನ್ನು ಸ್ಟಾರ್ಟಿಂಗ್ ಮಿಷಿನ್ ತೊಗೊಂಡಾಗ ವರ್ಕ್ ಮಾಡಿರುವಂಥದ್ದು ಇದನ್ನೆಲ್ಲ ಒಂದೇ ಪೀಸಿಗೆ ಸುಮಾರು ವರ್ಕ್ನ ಮಾಡಿಕೊಂಡೆ. ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡೆ. ಕಸ್ಟಮರ್ ತೋರ್ಸೋದಕ್ಕಾಗತ್ತೆ, ಇದನ್ನೆಲ್ಲ ನೀಟಾಗಿ ಫಿನಿಶಿಂಗ್ ಮಾಡಿ ಇಟ್ಕೊಂಡ್ರೆ ಕಸ್ಟಮರ್ಗೆ ತೋರ್ಸೋಕ್ಕಾಗತ್ತೆ ಅಂತ ನಾನು ವರ್ಕ್ ಮಾಡಿಕೊಂಡೆ. ಆದರೆ ಇದನ್ನು ವರ್ಕ್ ಮಾಡಿರೋದನ್ನು ಫಿನಿಶಿಂಗ್ ಮಾಡಿ ನೀಟಾಗಿ ಒಂದು ಕವರ್ಗೆ ಹಾಕಿ ಇಟ್ಕೊಳ್ಳೋದಕ್ಕೂ ನನಗೆ ಫ್ರೀ ಆಗಲಿಲ್ಲ. ಅಷ್ಟೊಂದು ಕೆಲಸ, ತುಂಬ ಅಂದರೆ ತುಂಬಾ ಬ್ಯುಸಿ ಕೆಲಸ. ಮಿಷಿನ್ನ ತಗೊಂಡ್ಮೇಲೆ ತುಂಬ ಅಂದರೆ ತುಂಬ ಕೆಲಸ ಬಂತು ನನಗೆ. ತುಂಬ ಕೆಲಸನ ಮಾಡಿದ್ದೀನಿ ಕೂಡ. ಒಬ್ಬರು ನನಗೆ ಮೆಸೇಜ್ ಮಾಡಿದರು, ಕಂಪ್ಯೂಟ್ರ್ ಮಿಷಿನ್ ಬೆಟರಾ ಮತ್ತು ನಾರ್ಮಲಾಗಿ ವರ್ಕ್ ಮಾಡ್ತೀವಲ್ಲ ಆ ಮಿಷಿನ್ ಬೆಟರಾ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ, ವರ್ಕೆಲ್ಲ ಚೆನ್ನಾಗಿ ಬರುತ್ತಾ, ನಾನು ಮಿಷಿನ್ ತೊಗೋಬೇಕು, ಅಮೌಂಟ್ ಎಷ್ಟಾಗುತ್ತೆ ಅಂತೆಲ್ಲ ಮೆಸೇಜ್ ಮಾಡಿದರು. ಅವರಿಗೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಕಂಪ್ಯೂಟ್ರ್ ಮಿಷಿನ್ ಬೆಟರಾ ಈ ಮಿಷಿನ್ ಬೆಟರಾ ಅಂತ ಹೇಳೋದಿದ್ರೆ ನಾನು ಎರಡೂ ಒಂದೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಬಾಲ್ ಚೈನು ಗೋಲ್ಡ್ ಚೈನ್ ಇಲ್ಲ ಅನ್ನೋದೊಂದು ಬಿಟ್ಟರೆ ವರ್ಕೆಲ್ಲ ಬೆಟರೇ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಯಾವ ರೀತಿ ಬಂದಿದೆ ಅಂತ ನಿಮಗೆ ಕಾಣಿಸ್ತಿರ್ಬೋದು, ಹತ್ರದಿಂದನೇ ತೋರಿಸ್ತಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹೆವಿ ವರ್ಕು, ಸಿಂಪಲ್ ವರ್ಕು, ಎಲ್ಲ ಥರ ವರ್ಕ್ನು ಕೂಡ ಮಾಡ್ಬೋದು ಕಂಪ್ಯೂಟ್ರ್ ಮಿಷಿನಲ್ಲಿ. ಎಲ್ಲ ವರ್ಕ್ ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬ ಬಂದಿದೆ, ಬರುತ್ತೆ ಕೂಡ ಚೆನ್ನಾಗಿ. ಮತ್ತು ಏನಪ್ಪ ಅಂದರೆ, ನಾನು ಇವಾಗ ಈ ಹನ್ನೆರಡನೇ ತಾರೀಕು, ಜನವರಿ ಹನ್ನೆರಡನೇ ತಾರೀಕು ಬಂದರೆ ನಾನು ಕಂಪ್ಯೂಟ್ರ್ ಮಿಷಿನ್ನ ತಗೊಂಡು ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ನಾನು ಯಾವತ್ತೂ ಕೆಲಸ ಇಲ್ಲ ಅಂತ ಮಿಷಿನ್ನ ಸ್ಟಾಪ್ ಮಾಡೇ ಇಲ್ಲ. ಅಷ್ಟೊಂದು ಕೆಲಸ ನನಗೆ ಬಂದಿದೆ ಈ ಈ ಮಿಷಿನ್ನ ತಗೊಂಡ್ಮೇಲೆ. ನನಗೂ ಕೂಡ ನಿಮ್ಮ ಥರ ಮಿಷಿನ್ ತೊಗೊಳ್ಳುವಾಗ ತುಂಬ ಅಂದರೆ ತುಂಬ ಭಯ ಇತ್ತು. ನಾನೊಂದು ಎರಡು ಮೂರು ಕಡೆ ಹೋಗಿ ವಿಚಾರಿಸಿನೇ ಕಂಪ್ಯೂಟ್ರ್ ಮಿಷಿನ್ನ ತಗೊಂಡಿದ್ದು. ಅವರೆಲ್ಲ ನನಗೂ ಕೂಡ ನಿಮ್ಮ ಥರನೇ ಧೈರ್ಯ ಹೇಳಿದರು, ಮಾಡ್ಬೋದು, ನಮಗೆ ಒಳ್ಳೇದಾಗ್ತಿದೆ, ನಾವು ಮಾಡ್ತಿದ್ದೀವಿ ಅಂತ ಹೇಳಿದರು. ಮತ್ತು ಯಾವ ರೀತಿ ಮಾಡೋದಂತೆಲ್ಲ ನನಗೊಂದು ಇಬ್ಬರು ಮೂರು ಜನ ಹೇಳ್ಕೊಟ್ರು. ನಾನು ಒಂದು ಇಬ್ಬರು ಮೂರು ಜನ ಅಂಗಡೀಲಿ ಮಾಡಿರುವಂಥವ್ರನ್ನೇ ಹೋಗಿ ವಿಚಾರಿಸ್ದೆ. ಮತ್ತು ಇಬ್ಬರು ಟೈಲರ್ಸ್ನ ವಿಚಾರಿಸ್ದೆ. ಒಬ್ಬರು ಟೈಲರ್ ಅಲ್ಲ, ಅವರು ಬರೀ ವರ್ಕ್ ಮಿಷಿನ್ನ ಇಟ್ಕೊಂಡು ವರ್ಕ್ ಮಾಡಿ ಮತ್ತು ಜೆರಾಕ್ಸ್ ಮಿಷಿನು ಆ ಥರದನ್ನೆಲ್ಲ ಇಟ್ಕೊಂಡಿದ್ರು. ಅವರು ವರ್ಕ್ ಮಾಡಿ ಬರೀ ಕಸ್ಟಮರ್ಗೆ ವರ್ಕ್ ಮಾಡಿಕೊಡ್ತಿದ್ರು, ಮತ್ತು ಲೋಗೋ ಆ ಥರದ್ದೆಲ್ಲ ಹಾಕ್ಕೊಡ್ತಿದ್ರು. ಮತ್ತು ಇವಾಗೆಲ್ಲ ಏನೋ ಬೇರೆ ಬೇರೆ ಥರ ಇರುತ್ತಲ್ಲ, ಆ ಥರದ್ದೆಲ್ಲ ಬೇರೆ ಬೇರೆ ಥರ ಅವರು ಏನೋ ಸ್ಟಿಚ್ ಮಾಡ್ತಿದ್ರು. ಅಂದರೆ ಈ ಗೌಸ ಆ ಥರದ್ದೆಲ್ಲ ಹಸುಗಳ್ಗೆ ಹಾಕ್ತಾರಲ್ಲ, ಆ ಥರದ್ದೆಲ್ಲ ವರ್ಕ್ ಮಾಡಿ ದೇವ್ರ ಚಿತ್ರಗಳನ್ನೆಲ್ಲ ಅದಕ್ಕೆ ಆ್ಯಡ್ ಮಾಡಿ ಕೊಡ್ತಿದ್ರು ಅವರು. ಆ ಥರದ್ದೆಲ್ಲ ಮಾಡ್ತಿದ್ರು ಅವರು. ಅವ್ರಿಗೂ ಕೇಳಿದೆ ಅವ್ರನ್ನ, ತುಂಬ ಅಂದರೆ ತುಂಬ ಚೆನ್ನಾಗಿ ಕೆಲಸ ಬರ್ತಿದೆ, ನಾವು ಇವಾಗ ಇತ್ತೀಚೆಗೆ ತಗೊಂಡಿದ್ದು, ಆದರೆ ತುಂಬ ಚೆನ್ನಾಗಿ ಆಗ್ತಿದೆ ಅಂದರು. ಆದರೆ ಟೈಲರ್ಸ್ನ ಕೇಳಿದ್ರಲ್ಲ, ಅವರು ಕೊರೋನಾ ಟೈಮಲ್ಲಿ ತಗೊಂಡಿದ್ದು ನಾವು, ನಾಲ್ಕೈದು ವರ್ಷ ಆಯಿತು, ಆದರೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಬರ್ತಿದೆ, ತುಂಬ ಚೆನ್ನಾಗಿ ಮಾಡ್ತಿದ್ದೀವಿ, ನಾವು ಒಂದು ಇಬ್ಬಿಬ್ಬರು ಮಾಡ್ತಿದ್ದೀವಿ ಅಂತ ಹೇಳಿದ್ರು ಅವರು. ಅವರೆಲ್ಲ ಹೇಳಿದ್ಮೇಲೆ ನನಗೂ ಕೂಡ ಧೈರ್ಯ ಬಂತು ಮಿಷಿನ್ಗೆ ಬಂಡವಾಳ ಹಾಕೋದಕ್ಕೆ. ನಾನು ಕೂಡ ಧೈರ್ಯ ಮಾಡಿ ಮಿಷಿನ್ಗೆ ಬಂಡವಾಳ ಹಾಕಿದೆ. ಆದರೆ ನನಗೆ ಮಿಷಿನ್ ತೊಗೊಂಬಂದಮೇಲೆ ತುಂಬ ಭಯ ಆಯಿತು. ನನಗೊಂದು ಇಬ್ಬರು ಮೂರು ಜನ ಯಾಕೆ ಈ ಮಿಷಿನ್ನ ತೊಗೊಂಡೆ, ನಿನಗೆ ಈ ಕಂಪ್ಯೂಟ್ರ್ ಮಿಷಿನ್ ಯಾರು ಇಷ್ಟಪಡಲ್ಲ, ಇವಾಗೆಲ್ಲ ಯಾರು ಮಾಡಿಸ್ಕೋತಾರೆ ಇದನ್ನು ಅಂತ ಹೇಳಿದ್ರು ಸ್ಟಾರ್ಟಿಂಗಲ್ಲಿ. ಆವಾಗ ತುಂಬ ಅಂದರೆ ತುಂಬ ಭಯ ಆಯಿತು ನನಗೆ. ನಾನು ಎಷ್ಟು ಮಿಷಿನ್ಗೆ ಅವರು ಎಷ್ಟು ಅಮೌಂಟನ್ನ ಕೊಟ್ಟಿದ್ದೀನಿ ಅಂತ ಮೆಸೇಜ್ ಮಾಡಿದ್ದೀರ. ನಾನು ಈ ಮಿಷಿನ್ಗೆ ಕೊಟ್ಟಿರುವಂಥದ್ದು ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ, ಮೂರ ಲಕ್ಷ ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಅಮೌಂಟನ್ನ ಕೊಟ್ಟಿದ್ದೀನಿ ಕಂಪ್ಯೂಟ್ರ್ ಮಿಷಿನ್ಗೆ. ನಾನು ಕೊಟ್ಟಿರುವಂಥ ಅಮೌಂಟು ನಾನು ಕ್ಯಾಶ್ ಕೊಟ್ಟೆ ತೊಗೊಂಡಿದ್ದೀನಿ, ಯಾವುದೇ ರೀತಿ ಲೋನೆಲ್ಲ ಏನೂ ತೊಗೊಂಡಿಲ್ಲ. ಕ್ಯಾಶ್ ಕೊಟ್ಟೆ ನಾನು ಕಂಪ್ಯೂಟ್ರ್ ಮಿಷಿನ್ನ ತೊಗೊಂಡಿದ್ದು. ನಾನು ಮೊದಲಿಗೆ ಹತ್ತು ಸಾವಿರ ಕೊಟ್ಟು ಹತ್ತು ಸಾವಿರ ಅಮೌಂಟನ್ನ ಕೊಟ್ಟು ಬುಕ್ ಮಾಡಿ ಬಂದಿದ್ದೆ. ಆಮೇಲೆ ಅವರು ಮಿಷಿನ್ ತಂದ್ರಲ್ಲ, ಆವಾಗ ನಾನು ಪೂರ್ತಿ ಕ್ಯಾಶ್ನ ಕೊಟ್ಟೆ ಅವರಿಗೆ. ಪೂರ್ತಿ ಅಮೌಂಟನ್ನ ಕೊಟ್ಟೋದ್ರಿಂದ ಕಡಿಮೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದರು. ಅದೆಲ್ಲ ನಂಗೆ ಗೊತ್ತಿಲ್ಲ. ನನಗೆ ಒಟ್ಟಿನಲ್ಲಿ ಅವರು ನನಗೆ ಈ ಕಂಪ್ಯೂಟ್ರ್ ಮಿಷಿನ್ನು ಮತ್ತು ಇವಾಗ ನಾನು ನಿಮ್ಮ ವರ್ಕ್ ಮಾಡ್ತಿದ್ದೀನಲ್ಲ ನೋಡಿ, ನಾನು ಇವಾಗ ಮಿಷಿನ್ ಮೇಲೆ ಇಟ್ಕೊಂಡು ತೋರಿಸ್ತಿದ್ದೀನಲ್ಲ, ಈ ರೀತಿ triple R triple R embroidery machine ಕೂಡ, ಸಾರಿ ಸ್ಟಿಚ್ಚಿಂಗ್ ಮಿಷಿನು ಕೂಡ ಅವರು ನನಗೆ ಕೊಟ್ಟಿದ್ದರು. ಎರಡೂ ಕೂಡ ಎರಡರಿಂದ ನಾನು ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಅಮೌಂಟನ್ನ ಪೇ ಮಾಡಿದ್ದೆ ಅವರಿಗೆ. ಕಂ ಮಿಷಿನು ಎಂಬ್ರಾಯ್ಡರಿ ಮಿಷಿನು ಮತ್ತು ಸ್ಟಿಚ್ಚಿಂಗ್ ಮಿಷಿನು ಎರಡೂ ಸೇರಿಸಿ ನಾನು ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿನ ಅವರಿಗೆ ಪೇ ಮಾಡಿದ್ದೆ. ಇವಾಗೆಲ್ಲ ಕಡಿಮೆ ಆಗಿದೆಯಂತೆ, ಮೂರು ಲಕ್ಷ ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲ ಸಿಗುತ್ತಂತೆ ಕಂಪ್ಯೂಟರ್ ಮಿಷಿನ್ನು. ಇವಾಗ ಅವರು ನನಗೆ ಪರಿಚಯ ಎಲ್ಲ ಬರ್ತಿರ್ತಾರಲ್ಲ, ಅವಾಗ ಹೇಳ್ತಿದ್ರು ಇವಾಗೆಲ್ಲ ಕಡಿಮೆ ಆಗಿದೆ ಅಂತ. ಮತ್ತು ಈ ಸಿಸ್ ನನಗೊಬ್ಬರು ಮೆಸೇಜ್ ಮಾಡಿದರು ಅಂತ ಹೇಳಿದ್ನಲ್ಲ, ಅವರು ಅವ್ರು ಹೇಳಿದ್ರು ಆ ಮಿಷಿನ್ ಬೆಟರಾ ಈ ಮಿಷಿನ್ ಬೆಟರಾ ಅಂತ. ವರ್ಕಲ್ಲಿ ಯಾವ ಮಿಷಿನಲ್ಲೂ ಏನು ವ್ಯತ್ಯಾಸ ಏನಿಲ್ಲ, ಗೋಲ್ಡ್ ಚೈನು ಬಾಲ್ ಚೈನು ಇಲ್ಲ ಅನ್ನೋದೊಂದು ಬಿಟ್ಟರೆ ವರ್ಕ್ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ ಸ್ವಲ್ಪ ಭಯ ಆಗುತ್ತೆ. ಒಂದು ತಿಂಗಳು ಒಂದೆರಡು ತಿಂಗಳು ಅಡ್ಜಸ್ಟ್ ಆಗೋದಕ್ಕೆ ಟೈಮ್ ತಗೊಳುತ್ತೆ ಅಂತ ಅನ್ಕೋತೀನಿ. ಯಾಕೆಂದರೆ ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲ ನ್ಯಾಕಿರಲ್ವಲ್ಲ, ನಮಗೆ ಭಯ ಇರುತ್ತೆ. ಅದಕ್ಕೋಸ್ಕರ ಒಂದೆರಡು ತಿಂಗಳು ಮಾಡೋವರೆಗೂ ಸ್ವಲ್ಪ ಭಯ ಇರುತ್ತೆ. ಒಂದಷ್ಟು ಚೆನ್ನಾಗಿ ಕಲಿಯೋವರೆಗೂ ಬೇರೆ ಬೇರೆ ಪೀಸ್ನೆಲ್ಲ ಹಾಕಿ ವರ್ಕ್ ಮಾಡಿ ಕಲ್ತ್ಕೊಂಡ್ರೆ ಆವಾಗ ನಮಗೇ ಯಾವ ರೀತಿ ಮಾಡಬೇಕು, ಯಾವ ರೀತಿ ಫಿಟ್ ಮಾಡಬೇಕು, ಯಾವ ರೀತಿ ಬಟ್ಟೆಗೆ ಯಾವ ರೀತಿ ಹಾಕಬೇಕು, ಕ್ಯಾನ್ವಾಸ್ ಪೂರ್ತಿ ಕ್ಯಾನ್ವಾಸ್ನ ಹಾಕಿ ಹಾಕಬೇಕಾ ಇಲ್ಲ ನೆಕ್ಕಿಗೆ ಮಾತ್ರ ಕ್ಯಾನ್ವಾಸ್ ಹಾಕ್ಕೋಬೇಕಾ, ಮತ್ತು ಈ ರೀತಿ ಬಟ್ಟೆ ಇದ್ದಾಗ ಯಾವ ರೀತಿ ಮಾಡಬೇಕು, ಮತ್ತು ಅದು ಥ್ರೆಡ್ಡೆಲ್ಲ ಯಾವ ರೀತಿ ಥ್ರೆಡ್ ತೊಗೋಬೇಕು ಅನ್ನೋದೆಲ್ಲ ನಮಗೆ ತಿಳಿಯೋವರೆಗೂ ಕಷ್ಟ ಆಗುತ್ತೆ ಸ್ವಲ್ಪ. ಅದನ್ನೆಲ್ಲ ನಾವು ತಿಳ್ಕೊಂಡ್ಮೇಲೆ ಯಾವುದೇ ರೀತಿ ಕಷ್ಟ ಏನಾಗಲ್ಲ. ವರ್ಕ್ ನೋಡಿ ನೀವು, ನಾನು ಮಾಡ್ತಿರುವಂಥ ಪೀಸ್ನೆಲ್ಲ ತೋರಿಸ್ತಿದ್ದೀನಿ. ವರ್ಕ್ ಎಲ್ಲ ವರ್ಕು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನನಗೆ ಇದನ್ನೊಂದು ವೀಡಿಯೋ ಮಾಡಿ ಹಾಕೋದಕ್ಕೂ ಕೂಡ ನನಗೆ ಫ್ರೀ ಆಗಲಿಲ್ಲ. ಇವಾಗ ಅವ್ರು ಕೇಳಿದ್ರಲ್ಲ ಅಂತ ಇದನ್ನೆಲ್ಲ ತೋರಿಸಿ ವೀಡಿಯೋ ಮಾಡ್ತಿದ್ದೀನಿ, ಅವ್ರಿಗೂ ಎಲ್ಪ್ ಆಗ್ಬೋದು ಈ ವಿಡಿಯೋವಿಂದ ಅಂತ ವೀಡಿಯೋ ಮಾಡಿಕೊಂಡು ನಿಮಗೆ ಡಿಸೈನ್ ಕೂಡ ತೋರಿಸ್ತಿದ್ದೀನಿ ನಾನು. ನೋಡಿ ನಾನು ಎಷ್ಟು ಆಮೇಲೆ ನನ್ನ ಚಾನಲ್ನ ನೋಡಿದಾಗ ನೀವು ನಾನು ಈ ಒಂದು ವರ್ಷದಲ್ಲಿ ಎಷ್ಟೆಲ್ಲ ವರ್ಕ್ ಮಾಡಿದ್ದೀನಿ, ಎಷ್ಟೆಲ್ಲ ಮದುವೆ ಆರ್ಡರ್ಸ್ ಬಂದಿದೆ ಅಂತೆಲ್ಲ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ನನ್ನ ಚಾನಲ್ನ ನೀವು ನೋಡಿದಾಗ ಸುಮಾರು ಇಲ್ಲ ಅಂದರೂ ಒಂದು ಏಳೆಂಟು ಮದುವೆ ಬ್ಲೌಸ್ಗಳನ್ನೇ ಸ್ಟಿಚ್ ಮಾಡಿದ್ದೀನಿ, ಜಾಸ್ತಿನೇ ಸ್ಟಿಚ್ ಮಾಡಿದ್ದೀನಿ ಅನ್ಕೋತೀನಿ. ಮದುವೆ ಬ್ಲೌಸ್ಗಳನ್ನ ಮ ಒಂದು ಏಳೆಂಟು ಮದುವೆ ಬ್ಲೌಸ್ಗಳನ್ನೇ ಸ್ಟಿಚ್ ಮಾಡಿದ್ದೀನಿ ಈ ವರ್ಷದಲ್ಲಿ. ಆದರೆ ಮಾಮೂಲಿ ನಾರ್ಮಲಾಗಿ ವರ್ಕ್ ಮಾಡ್ಕೊ ಮಾಡಿಸ್ಕೊಳ್ಳುವಂಥದ್ದನ್ನು ತುಂಬ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ನನ್ನ ಚಾನಲ್ನ ನೀವು ನೋಡಿದಾಗ ನಿಮಗೆ ಗೊತ್ತಿರ್ಬೋದು. ನೀವು ನನ್ನ ಚಾನಲ್ನ ಒಂದು ಸಲ ನೋಡಿ ಯಾವ್ಯಾವ ರೀತಿ ವರ್ಕ್ ಮಾಡಿದ್ದೀನಿ, ಯಾವ್ಯಾವ ರೀತಿ ಚೆನ್ನಾಗಿ ಬಂದಿದೆ ಎಲ್ಲ ಡಿಸೈನ್ಸ್ ಎಲ್ಲ ಅಂತ ನೀವು ಒಂದು ಸಲ ನೋಡಿ.
ನೋಡಿ, ನಿಮಗೆ ಇಷ್ಟ ಇರೋ ಕಡೆ, ನಿಮಗೆ ಪರಿಚಯ ಇರೋ ಕಡೆ ಒಂದು ಸಲ ಹೋಗಿ ಮಿಷಿನ್ನ ನೋಡಿ ಯಾವ ರೀತಿ ಮಾಡುತ್ತೆ ಏನು ಅಂತ ತಿಳ್ಕೊಂಡು ನೀವು ಮಿಷಿನಿಗೆ ಬೇಕಾದ್ರೆ ಬಂಡವಾಳನ ಹಾಕಿ. ಏನಪ್ಪ ಅಂದರೆ ಸ್ವಲ್ಪ ಜಾಸ್ತಿ ಅಮೌಂಟ್ನ ಹಾಕಬೇಕು, ಅದೊಂದು ಭಯ ಅಷ್ಟೇ. ನಿಮ್ಮಲ್ಲಿ ಕಸ್ಟಮರ್ ಇದ್ದಾರೆ ಅನ್ನೋದಿದ್ದರೆ ನೀವು ಭಯ ಪಡೋ ಅವಶ್ಯಕತೆ ಇಲ್ಲ. ನಾವು ಟೈಲರ್ಸ್ ಆಗಿದ್ರಂತೂ ನಿಜವಾಗ್ಲೂ ಭಯ ಪಡೋ ಅವಶ್ಯಕತೆಯೇ ಇರಲ್ಲ. ಯಾಕೆಂದರೆ ಆಲ್ರೆಡಿ ಹೊರ್ಗಡೆ ವರ್ಕ್ ಮಾಡಿಸ್ಕೊಂಡು ಬಂದು ಸ್ಟಿಚ್ ಮಾಡ್ತಿರ್ತೀರ. ನಿಮಗೆ ಆ ರೀತಿ ಇದ್ದಾಗ ನಿಮಗೆ ಎಷ್ಟು ಕಸ್ಟಮರ್ ಬರ್ತಾರೆ, ಯಾವ್ಯಾವ ರೀತಿ ಕಸ್ಟಮರ್ ಇದ್ದಾರೆ ಅನ್ನೋದು ನಿಮಗೆ ಒಂದು ಅನುಭವ ಅಂತ ಇರುತ್ತೆ. ಟೈಲರ್ಸ್ ಆದರೆ ಟೈಲರ್ಸ್ ಆದರೆ ಭಯ ಪಡೋ ಹಾಗೇನಿಲ್ಲ. ಟೈಲರ್ಸ್ ಎಲ್ಲ ಬರೀ ವರ್ಕ್ ಮಾಡಿಕೊಡೋದಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ ನೀವೊಂದು ಒಳ್ಳೆ ಪ್ಲೇಸ್ನ ನೋಡಿ ಮಾಡ್ಬೋದು ಅನ್ನೋ ರೀತಿ ಇದ್ದರೆ ನೀವು ಬಂಡವಾಳನ ಹಾಕೋಬೇಕಾಗತ್ತೆ. ಮತ್ತು ಮೊದಲಿಗೆ ಕಸ್ಟಮರೆಲ್ಲ ಇಷ್ಟಪಡಲ್ಲ, ನಾವು ಅವ್ರಿಗೆ ಹೇಳ್ಬೇಕು ಈ ರೀತಿ ಇದೆ, ತುಂಬ ಚೆನ್ನಾಗಿ ಮಾಡುತ್ತೆ, ಮಾಡ್ಬೋದು, ನಿಮ್ಮ ಬಟ್ಟೆ ಎಲ್ಲ ಏನೂ ಆಗಲ್ಲ, ಮಾಡಿಕೊಡ್ತೀವಿ ನೀಟಾಗಿ ಅಂತ ಹೇಳಿ ಅವರಿಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಂದಷ್ಟು ಅಮೌಂಟನ್ನ ಕಡಿಮೆ, ಅಂದರೆ ಇವಾಗ ಬೇರೆಯವರೆಲ್ಲ ಒಂದು ಮುನ್ನೂರು ರೂಪಾಯಿಗೆ ಮಾಡ್ತಿದ್ದಾರೆ ಅಂದರೆ ನಾವು ಒಂದು ಇನ್ನೂರ ಎಂಬತ್ತು, ಇನ್ನೂರೈವತ್ತು ಆ ಥರ, ಬೇರೆಯವರು ಒಂದು ನಾನ್ನೂರು ರೂಪಾಯಿಗೆ ಮಾಡ್ತಿದ್ದಾರೆ ಅಂದರೆ ನಾವೊಂದು ಮುನ್ನೂರ ಎಂಬತ್ತು, ಮುನ್ನೂರೈವತ್ತು ಆ ಥರ ಎಲ್ಲ ಮಾಡಿಕೊಟ್ಟು ಅವರಿಗೆ ಕಸ್ಟಮರ್ನ ನಾವು ನೀಟಾಗಿ ಮಾಡಿಕೊಂಡಾಗ ಅದೇ ಕಸ್ಟಮರು ನಮಗೆ ಎಷ್ಟು ವರ್ಷ ಆದರೂ ಕೂಡ ಹೋಗಲ್ಲ, ಕಸ್ಟಮರ್ ಬಂದೇ ಬರ್ತಾರೆ. ಮತ್ತು ನೀಟಾಗಿ ಫಿನಿಶಿಂಗ್ ಕೊಡಬೇಕು. ಆಮೇಲೆ ನಾವು ವರ್ಕ್ಗೆ ಪಿಟ್ ಮಾಡುವಾಗ ನೀಟಾಗಿ ಪಿಟ್ ಮಾಡಬೇಕು. ಅದನ್ನೆಲ್ಲ ನೋಡ್ಕೊಂಡು ಕಲ್ತ್ಕೊಂಡ್ರೆ ಕಂಪ್ಯೂಟ್ರ್ ಮಿಷಿನಲ್ಲಿ ಯಾವುದೇ ರೀತಿ ತೊಂದರೆ ನಿಮಗೇನಿಲ್ಲ. ನನಗೂ ಕೂಡ ಇವಾಗ ಇತ್ತೀಚೆಗೆ ಒಬ್ಬರು ಕಸ್ಟಮರು ಬೇಡ ನನಗೆ ಗೋ ಅಂದರೆ ವರ್ಕೇನು ಬೇಡ ಅಂತ ಹೇಳಲಿಲ್ಲ, ಗೋಲ್ಡ್ ಚೈನು ಬಾಲ್ ಚೈನ್ ಬೇಕೇ ಬೇಕು ನಮಗೆ, ಇದಕ್ಕೆ ಹ್ಯಾಡ್ ಮಾಡಿಕೊಡಿ ನೀವೇ ಅಂತ ಹೇಳಿದರು. ಆದರೆ ನನಗೆ ಅದಕ್ಕೆ ಹ್ಯಾ ಇದನ್ನು ಹ್ಯಾಡ್ ಮಾಡೋಕ್ಕೆಲ್ಲ ನನಗೆ ಸ್ಟಿಚ್ ಮಾಡೋಕ್ಕೆಲ್ಲ ಬರೋಲ್ಲ, ಹೊರ್ಗಡೆನೇ ಮಾಡಿಸ್ಕೊಂಡು ಬಂದು ಸ್ಟಿಚ್ ಮಾಡಬೇಕಾಗತ್ತೆ, ನೀವು ಹೊರ್ಗಡೆನೇ ಮಾಡಿಸ್ಬಿಟ್ಟು ಸ್ಟಿಚ್ ಮಾಡಿ ಅಂದರೆ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಅವ್ರು ಹೇಳಿದರು ಇಲ್ಲ ಬೇಡ ಬಿಡಿ ಪರವಾಗಿಲ್ಲ ಆಗಿದ್ದರೆ ಅಂತ ನೀವೇ ಮಾಡಿಕೊಡಿ ಅಂದರು. ಅವರಿಗೆ ನಾನು ಹೇಳಿದೆ ತುಂಬ ಚೆನ್ನಾಗಿ ಮಾಡಿಕೊಡ್ತೀನಿ, ಮತ್ತು ನಾನು ಸ್ಟೋನೆಲ್ಲ ಹಾಕಿ ಬೀಡ್ಸ್ ಎಲ್ಲ ಹಾಕ್ಕೊಡ್ತೀನಿ, ನಿಮ್ಗೆ ಯಾವುದೇ ರೀತಿ ತೊಂದರೆ ಏನಿರಲ್ಲ, ಬ್ಲೌಸ್ ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ, ಮಾಡಿಸ್ಕೊಳ್ಳಿ ಬೇಕಾದ್ರೆ ಇದೊಂದು ಬ್ಲೌಸ್ನ ನೋಡಿ ಅಂತ ಕೇಳಿಕೊಂಡೆ. ಅವರು ಆಯಿತು ಮಾಡಿ ಪರವಾಗಿಲ್ಲ ಅಂತ ಹೇಳಿದರು. ಅವರಿಗೆ ಕ್ಯಾಟ್ಲಾಗ್ ಮೂರು ನಾಲ್ಕು ಕ್ಯಾಟ್ಲಾಕು ಕೂಡ ತೋರಿಸಿ ಅವರಿಗೆ ಅವ್ರಿಗೆ ಇಷ್ಟಪಡೋ ರೀತಿ ಮಾತಾಡಿದಾಗ ಅವ್ರು ಆಯಿತು ಇದೊಂದು ಬ್ಲೌಸ್ ಮಾಡಿ ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರು. ಅವ್ರು ಮಾಡಿದ್ಮೇಲೆ ಇವಾಗ ಅವ್ರು ಬ್ಲೌಸ್ ಇಸ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಬಂದಿದೆ. ನಾನು ಇಲ್ಲಿಗೆ ನನ್ನ ರಿಲೇಷನ್ದು ಮದುವೆ ಇದೆ, ಕರ್ಕೊಂಡು ಬರ್ತೀನಿ ಜನವರಿ ಕೊನೆ ಇಲ್ಲಾಂದರೆ ಫೆಬ್ರವರಿ ಫಸ್ಟಿಗೆ ಕರ್ಕೊಂಡು ಬರ್ತೀನಿ, ನಮಗೆ ಮದುವೆ ಬಟ್ಟೆಗಳಿದೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಮತ್ತು ನನಗೆ ನಾಳೆ ಒಬ್ಬರು ಮದುವೆ ಬಟ್ಟೆ ಇದೆ ತೊಗೊಂಬರ್ತೀನಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ನನಗೂ ಕೂಡ ತುಂಬ ಅಂದರೆ ತುಂಬ ಕೆಲಸ ಇದೆ. ಸಿಂಪಲ್ಲಾಗಿ ಮದುವೆ ಮಾಡೋರು ಕೂಡ ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಗ್ರ್ಯಾಂಡ್ ಮದುವೆ ಬ್ಲೌಸ್ಗಳನ್ನೂ ಕೂಡ ಒಂದು ಮೂರು ಒಂದು ಅದರಲ್ಲಿ ಎಲ್ಲ ಈಗ ಒಂದು ಒಬ್ಬರು ಒಂದು ಹದಿಮೂರು ಹದಿನಾಲ್ಕು ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಕೊಟ್ಟರೆ ಅದರಲ್ಲೆಲ್ಲ ಎರಡು ಒಂದು ಅಷ್ಟೇ ಹ್ಯಾಂಡ್ ವರ್ಕು. ಇನ್ನು ಇದ್ದಿದ್ದೆಲ್ಲ ನಾನು ಕಂಪ್ಯೂಟ್ರ್ ಮಿಷಿನಲ್ಲೇ ವರ್ಕ್ ಮಾಡಿದ್ದೀನಿ. ಹೆವಿ ವರ್ಕೆಲ್ಲ ಕಂಪ್ಯೂಟ್ರ್ ಮಿಷಿನಲ್ಲೇ ಮಾಡಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಎಲ್ಲ ಕಸ್ಟಮರು ಕೂಡ ತುಂಬ ಇಷ್ಟಪಟ್ಟಿದ್ದಾರೆ. ಯಾವುದೇ ಕಸ್ಟಮರ್ ನನಗೊಂದು ಕಂಪ್ಲೇಂಟ್ ಮಾಡಿಲ್ಲ, ಮತ್ತು ಒಬ್ರದ್ದೊಂದು ಬಟ್ಟೆ ಹಾಳು ಮಾಡಿದ್ದೀನಿ ಅನ್ನೋ ರೀತಿ ಇಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ. ಮೊದಲಿಗೆ ಕಲಿಯೋವರೆಗೂ ನನಗೆ ಭಯ ಇರುವಂಥವನ್ನ ನಾನು ಅದು ಡಿಸೈನ್ ಯಾವ ರೀತಿ ಬರುತ್ತೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಮೊದಲಿಗೆ ನಮ್ಮ ಹತ್ರ ಇರೋ ಯಾವುದೋ ಬಟ್ಟೆಗೆ ನಾನು ಮಾಡಿ ಅದು ಚೆನ್ನಾಗಿದೆ ಅನ್ನೋದಿದ್ದರೆ ಕಸ್ಟಮರ್ಗೆ ಮಾಡಿಕೊಡ್ತೀನಿ. ನೋಡಿ, ಈ ರೀತಿ ಎಲ್ಲ ಮಾಡುವಾಗ ನಾವು ಕೂಡ ಸ್ಟಾರ್ಟಿಂಗಲ್ಲಿ ತಪ್ಪೆಲ್ಲ ಮಾಡಿ ಇವಾಗ ಸರಿ ಮಾಡ್ಕೊಂಡಿದ್ದೀವಿ. ಏನೂ ಮಾಡೋಕ್ಕಾಗಲ್ಲ. ಯಾವುದೇ ಕೆಲಸದಲ್ಲಾದ್ರೂ ಈಗ ನಾವು ಅದು ಮಿಷಿನ್ ವರ್ಕಲ್ಲಾದರೂ ಕೂಡ ಮಿಷಿನ್ಗೆ ಹೋಗಿ ನಾವು ಕಲ್ತ್ಕೋಬೇಕು. ಅದನ್ನು ಕೂಡ ಕಲ್ತ ತಕ್ಷಣ ಏನು ಬಂದುಬಿಡಲ್ಲ. ಅದನ್ನು ತುಂಬ ದಿನ ಹೋಗಿ ಒಂದು ಆರು ತಿಂಗಳು ವರ್ಷ ಕಲ್ತ್ಕೋಬೇಕು. ಅದನ್ನೆಲ್ಲ ಫಿನಿಶಿಂಗ್ ಕೊಡುವಷ್ಟು ಧೈರ್ಯ ಬೇಕು ನಮಗೆ. ಅದನ್ನೆಲ್ಲ ಫಿನಿಶಿಂಗ್ ಮಾಡಿಕೊಡ್ಬೇಕು. ಮತ್ತು ಅದನ್ನೆಲ್ಲ ಹೋಗಿ ಕಲಿಯೋದು ಮುಖ್ಯ ಅಲ್ಲ, ಕಸ್ಟಮರ್ ಬರ್ತಾರೆ ಅನ್ನೋದು ಮುಖ್ಯ ಇರುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ನಾವು ಬಂಡವಾಳನ ಹಾಕೋಬೇಕು. ನಾವು ಹೋಗಿ ಕಲ್ತಿದ್ದೀವಿ ಅಂದ ತಕ್ಷಣವೇ ತಂದು ಕೊಟ್ಬಿಡಲ್ಲ. ಅದಕ್ಕೂ ಕೂಡ ನಾವು ವರ್ಕ್ ಮಾಡ್ತೀವಿ, ನಾವು ವರ್ಕನ್ನ ಕಲ್ತ್ಕೊಂಡು ಬಂದಿದ್ದೀವಿ ಕೊಡಿ ಅಂದರೆ ಯಾರೂ ಕೊಡಲ್ಲ ಅಲ್ವಾ. ನಾವು ಕಲ್ತಿದ್ದೀವಿ ಅಂತ ಹೇಳಿದ ತಕ್ಷಣವೇ ಯಾರೂ ಕೊಡಲ್ಲ. ಅವರಿಗೂ ಇಷ್ಟ ಆಗಬೇಕು, ಅವ್ರಿಗೆ ಇಷ್ಟ ಆದರೆ ತಂದು ಕೊಡೋದವರು. ಅದಕ್ಕೋಸ್ಕರ ಟೈಲರ್ಸ್ ಏನಾರು ಆಗಿದ್ದರೆ ಯಾವುದೇ ರೀತಿ ಭಯ ಬೇಡ. ವರ್ಕೆಲ್ಲ ತುಂಬಾ ಚೆನ್ನಾಗಿದೆ. ನೀವು ಕಸ್ಟಮರ್ನ ಮೇಂಟೈನ್ ಮೇಂಟೈನ್ ಮಾಡೋದ್ರ ಮೇಲೆ ಇರುತ್ತೆ. ನೀವು ಯಾವ ರೀತಿ ಮಾತಾಡಿಕೊಂಡು ಅವ್ರನ್ನ ಮೇಂಟೈನ್ ಮಾಡಿಕೊಂಡು ಅವ್ರಿಗೆ ಇಷ್ಟ ಆಗೋ ರೀತಿ ಮಾಡಿಕೊಂಡು ಒಂದಷ್ಟು ಇವಾಗ ನಾನು ಹೇಳಿದ್ನಲ್ಲ ಆವಾಗಲೇ ನಮಗೆ ಚೆನ್ನ ಚೆನ್ನಾಗಿ ಅಡ್ಜಸ್ಟ್ ಆಗೋವರೆಗೂ ಒಂದಷ್ಟು ಕಡಿಮೆ ಅಮೌಂಟಲ್ಲೇ ನೀವು ವರ್ಕ್ನ ಮಾಡಿಕೊಟ್ಟಾಗ ಕಸ್ಟಮರ್ ಎಲ್ಲೂ ಹೋಗಲ್ಲ. ನೀವು ನೀಟಾಗಿ ಮಾಡಿಕೊಟ್ಟಾಗ ಕಸ್ಟಮರ್ ನಿಮ್ಮ ಹತ್ರನೇ ಬರ್ತಾರೆ. ನೀವು ಕೇಳಿದ್ರಿ ನೀವು ವರ್ಕ್ ಮಿಷಿನ್ಗೆ ಎಷ್ಟು ಕೊಟ್ಟಿದ್ದೀರಿ ಅಂತ ನಾನು ಆವಾಗಲೇ ಹೇಳಿದೆ ಅಂತ ಅನ್ಕೋತೀನಿ. ಅಮೌಂಟ್ನ ಆವಾಗಲೇ ಹೇಳಿದೆ. ಈ ಮಿಷಿನ್ಗಾದರೆ ಈಗ ಈ ಎಂಬ್ರಾಯ್ಡರಿ ಮಿಷಿನ್ ತೊಗೋತೀನಿ ಅಂದರೆ ಒಂದು ಹದಿನೈದು ಸಾವಿರ ರೂಪಾಯಿ ಆದರೆ ಸಾಕು. ಈ ಮಿಷಿನ್ಗಾದರೆ ಜಾಸ್ತಿ ಅಮೌಂಟ್ ಬೇಕು. ಮತ್ತು ಅದಕ್ಕಾದರೆ ನೀವು ಒಂದು ವರ್ಷನಾದ್ರು ಹೋಗಿ ಆರು ತಿಂಗಳನ್ನಾದರೂ ಹೋಗಿ ನೀವು ಕಲ್ತ್ಕೋಬೇಕು. ನೀವು ಕಲ್ತ್ಕೊಂಡ್ಮೇಲೆ ನೀವು ಮಾಡ್ತಿದ್ದೀನಿ ಚೆನ್ನಾಗಿ ಅಂತ ಅಂದ್ಕೊಳ್ಳೋದಕ್ಕೆ ಒಂದು ವರ್ಷದವರೆಗೂ ಬೇಕಾಗುತ್ತೆ. ಹೆವಿ ವರ್ಕೆಲ್ಲ ಮಾಡೋದಕ್ಕೆಲ್ಲ ಅಷ್ಟು ಬೇಗ ಕಲ್ತ್ಕೊಳ್ಳೋದಕ್ಕಾಗಲ್ಲ. ನೀವು ಕಂಪ್ಯೂಟ್ರ್ ಮಿಷಿನ್ ತೊಗೊಂಡ್ರೆ ಎಂಥ ವರ್ಕ್ ಬೇಕಾದರೂ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಅಂತ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ರೀತಿ ಡಿಸೈನ್ಸು ಇದೆ, ಎಲ್ಲ ರೀತಿ ಡಿಸೈನ್ಸು ಮಾಡ್ಬೋದು. ತುಂಬ ಅಂದರೆ ತುಂಬ boat neck, normal neck, cut work ಎಲ್ಲ ರೀತಿ ಡಿಸೈನ್ಸು ಕೂಡ ನನ್ನ ಹತ್ರ ಇದೆ. ನೀವು ಕೂಡ ಕ್ಯಾಟ್ಲಾಕ್ ಎಲ್ಲ ಪರ್ಚೇಸ್ ಮಾಡಿಕೊಂಡ್ರೆ ಎಲ್ಲ ರೀತಿ ಡಿಸೈನ್ಸು ಕೂಡ ನೀವು ಮಾಡ್ಬೋದು. ಯಾವುದೇ ವ್ಯತ್ಯಾಸ ಏನಿಲ್ಲ. ಯಾವುದೇ ಬಟ್ಟೆ ಹಾಕಿದ್ರು ಕೂಡ ನಾವು ಯಾವ ರೀತಿ ಫಿಟ್ ಮಾಡ್ತೀವಿ, ಯಾವ ರೀತಿ ಕ್ಯಾನ್ವಾಸ್ನೆಲ್ಲ ಹಾಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ತುಮ್ ತುಂಬ ತೆಳುವಾದ ಬಟ್ಟೆ ಆದರೆ ಅದ್ರ ಜೊತೆಗೆ ಇನ್ನೊಂದು ಲೈನಿಂಗ್ ಪೀಸ್ನ ಹಾಕ್ಕೊಂಡು ಅದ್ರ ಮೇಲೆ ಕ್ಯಾನ್ವಾಸ್ನ ಹಾಕ್ಕೊಂಡು ನೀಟಾಗಿ ನೀವು ವರ್ಕ್ನ ಮಾಡ್ಬೋದು. ಯಾವುದೇ ರೀತಿ ಯಾವುದು ಕೂಡ ಆ ರೀತಿ ಬಟ್ಟೆ ಸೊಕ್ಕು ಬರೋದಾಗಲಿ ಬಟ್ಟೆ ಹಾಳಾಗೋದಾಗಲಿ ಯಾವುದು ನನಗೆ ಇದುವರೆಗೂ ಆಗಿಲ್ಲ. ನಾನು ಯಾವುದೇ ಬಟ್ಟೆನ ಫಿಟ್ ಮಾಡಬೇಕಾದ್ರೆ ಪೂರ್ತಿ ಕ್ಯಾನ್ವಾಸ್ನೇ ಹಾಕ್ಕೊಂಡು ಫಿಟ್ ಮಾಡ್ಕೋತೀನಿ, ಬಟ್ಟೆ ಹಾಳಾಗುತ್ತೆ ಅಂತ. ಸ್ವಲ್ಪ ಕ್ಯಾನ್ವಾಸ್ನ ಜಾಸ್ತಿನೇ ಹಾಕಿ ನಾನು ವರ್ಕ್ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಫಿಟ್ ಮಾಡಬೇಕಾದ್ರೆ ನಾನು ಕ್ಯಾನ್ವಾಸ್ ಆ ಕಡೆ ಈ ಕಡೆ ಎಲ್ಲ ಕ್ಯಾನ್ವಾಸ್ ಹಾಕಿನೇ ಫಿಟ್ ಮಾಡ್ಕೋತೀನಿ ನೀಟಾಗಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಮಾಡುತ್ತೆ ಕೂಡ. ನೀವೇ ನನಗೆ ಮೆಸೇಜ್ ಮಾಡಿದ್ರಲ್ಲ, ನೀವು ತಗೋಬೇಕು ಅಂತ ಅಂದ್ಕೊಂಡಿದ್ರೆ ಜಾಸ್ತಿ ಬಂಡವಾಳ ಅನ್ನೋದನ್ನು ಬಿಟ್ಟರೆ ಯಾವುದೇ ರೀತಿ ಭಯ ಏನಿಲ್ಲ. ನಿಮ್ಮ ಹತ್ರ ಅಮೌಂಟ್ ಇದೆ, ಕೆಲಸನೂ ಬರುತ್ತೆ, ಮಾಡ್ತೀವಿ ಅನ್ನೋ ಹಾಗಿದ್ರೆ ನೀವು ಬಂಡವಾಳನ ಹಾಕಿ ಮಾಡ್ಬೋದು. ನಿಮ್ಗೆ ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತು ಏನಪ್ಪ ಅಂದರೆ ಇನ್ನೊಂದು ಏನಪ್ಪ ಅಂದರೆ ಇದರಲ್ಲಿ ಇನ್ನೊಂದು ಮಿಷಿನ್ ಇದೆಯಂತೆ, ಈ ಮಾಮೂಲಿ ಸ್ಟಿಚಿಂಗ್ ಮಿಷಿನ್ ಥರನೇ ಇದೆಯಂತೆ. ಈ ರೀತಿ ಅರ್ಧ ಭಾಗನ, ಅರ್ಧ ನೆಕ್ನ ಒಂದು ಸಲ, ಅರ್ಧ ನೆಕ್ನ ಒಂದು ಸಲ ಮಾಡುತ್ತಂತೆ. ಅದು ಒಂದು ಒಂದೂವರೆ ಲಕ್ಷದ ಅಷ್ಟು ಅಮೌಂಟ್ ಆಗುತ್ತಂತೆ. ನನಗೆ ಗೊತ್ತಿಲ್ಲ, ನಾನು ಬೇರೆಯವ್ರನ್ನ ಕೇಳಿದ್ದೆ, ಅವ್ರು ನನ್ನ ಹತ್ರ ಈ ರೀತಿ ಮಿಷಿನ್ ಇದೆ ಅಂತ ಮೆಸೇಜ್ ಮಾಡ್ತಾರಲ್ಲ, ಆವಾಗ ಅವ್ರನ್ನ ನೋಡಿದಾಗ ನಾನು ಹೇಳಿದ್ದೆ ಈ ರೀತಿ ಇದೆಯಂತೆ, ಅರ್ಧ ಅರ್ಧ ಮಾಡ್ಕೊಳ್ಳೋದು, ಅದು ತುಂಬ ಕೆಲಸ ಹಿಡಿಯುತ್ತೆ. ಅರ್ಧ ನೆಕ್ನ ಮಾಡಿಕೊಂಡು ಇನ್ನರ್ಧ ನೆಕ್ನ ಇನ್ನೊಂದು ಸಲ ಮಾಡಿಕೊಂಡು ಆಮೇಲೆ ಬ್ಯಾಕ್ ಮಾಡಿಕೊಂಡು ಆಮೇಲೆ ಸ್ಲೀವ್ಸ್ನ ಮಾಡಬೇಕು. ಎರಡು ಸ್ಲೀವ್ಸ್ನ ಒಂದೊಂದು ಸಲ ಒಂದೊಂದು ಸಲ ಮಾಡ್ಕೋಬೇಕು. ಇದಾದರೆ ಆ ರೀತಿ ಇಲ್ಲ. ನಾನು ತೊಗೊಂಡಿರುವಂಥ ಮಿಷಿನು ಒಂದು ಸಲ ಫಿಟ್ ಮಾಡಿದ್ರೆ ಫ್ರಂಟು ಬ್ಯಾಕು ಎರಡೂ ಒಂದೇ ಸಲ ಆಗುತ್ತೆ. ಮತ್ತು ಒಂದು ಸಲ ಫಿಟ್ ಮಾಡಿದ್ರೆ ಎರಡೂ ಸ್ಲೀವ್ಸ್ನ ಒಂದೇ ಸಲ ಮಾಡುತ್ತೆ, ಎರಡೂ ಸ್ಲೀವ್ಸ್ನ ಒಂದೇ ಸಲ ಮಾಡುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡುತ್ತೆ. ಈಗ ಕೆಲಸ ಅಂದಮೇಲೆ ಎಲ್ಲ ಕೆಲಸದಲ್ಲೂ ತೊಂದರೆ, ಕಷ್ಟ ಮತ್ತು ಸಣ್ಣ ಪುಟ್ಟ ಪ್ರಾಬ್ಲಮ್ಮು ಎಲ್ಲದರಲ್ಲೂ ಇದ್ದೇ ಇರುತ್ತೆ. ಅದನ್ನೆಲ್ಲ ನೀವು ಹೋಗ್ತಾ ಹೋಗ್ತಾ ನೀವೇ ತಿಳ್ಕೊಬೋದು, ನಿಮಗೆ ಒಂದು ಅನುಭವ ಆಗುತ್ತೆ. ಈಗ ನೀವು ಕಂಪ್ಯೂಟ್ರು ಮಾಮೂಲಿ ಮಿಷಿನಲ್ಲಿ ವರ್ಕ್ ಮಾಡ್ತೀವಲ್ಲ, ಅದರಲ್ಲಿ ಏನು ತೊಂದರೆ ಇಲ್ವೋ, ಅದರಲ್ಲೂ ತೊಂದರೆ ಇದೆ, ಅದರಲ್ಲೂ ಸೂಜಿ ಕಟ್ಟಾಗುತ್ತೆ, ದಾರ ಸಿಗಾಕೊಳ್ಳುತ್ತೆ. ಆ ರೀತಿ ಎಲ್ಲ ಕೆಲಸದಲ್ಲೂ ಈಗ ನಾವು ಸ್ಟಿಚ್ ಮಾಡ್ತೀವಿ, ಅದರಲ್ಲೂ ಪ್ರಾಬ್ಲಮ್ ಇದೆ, ಎಲ್ಲದರಲ್ಲೂ ತೊಂದರೆ ಅನ್ನೋದಿದೆ. ನೀವು ಯಾವ ಮಿಷಿನ್ ಬೆಟರು ಹೇಳಿ ಅಂತ ಹೇಳಿದ್ರಿ. ನನಗೆ ನಾನು ತಿಳಿದ ಮಟ್ಟಿಗೆ ಎರಡೂ ಮಿಷಿನು ಬೆಟರು. ಎರಡೂ ಮಿಷಿನಲ್ಲಿ ಯಾವುದೇ ರೀತಿ ತೊಂದರೆ ಏನಿಲ್ಲ. ಆದರೆ ನೀವು ಅದನ್ನು ಕಲ್ತ್ಕೋಬೇಕು. ಇದನ್ನು ಕಲ್ತ್ಕೊಳ್ದೇ ಇದ್ರೂ ಕೂಡ ಮಾಡ್ಬೋದು. ಅವರೇ ಒಂದು ಮೂರು ದಿನ ನಾಲ್ಕು ದಿನ ಸರ್ವೀಸ್ನ ಕೊಡ್ತಾರೆ. ಮತ್ತು ಅವರೇ ಬಂದು ಎಲ್ಲ ಈಗ ಏನು ಗೊತ್ತಾಗಲಿಲ್ಲ ಅಂದರೆ ವೀಡಿಯೋ ಕಾಲ್ ಮುಖಾಂತರ ಎಲ್ಲ ಹೇಳ್ಕೊಡ್ತಾರೆ. ಇದು ನನಗೆ ಕಷ್ಟ ಅಂತ ಏನು ಅನ್ನಿಸ್ಲಿಲ್ಲ. ನಾನು ಕೂಡ ನಿಮ್ಮ ಥರನೇ ಯೋಚನೆ ಮಾಡಿ ಇದು ಕಲ್ತ್ಕೊಳ್ಳೋದಕ್ಕೆ ಅಂತಲೇ ಮಿಷಿನ್ ತೊಗೊಬಂದೆ ನಾನು. ಮಾಮೂಲಿ ಮಿಷಿನಲ್ಲಿ ವರ್ಕ್ ಮಾಡ್ತಾರಲ್ಲ ಅದನ್ನು ಕಲ್ತ್ಕೊಳ್ಳೋದಕ್ಕೆ ಅಂತ. ಆದರೆ ನನಗೆ ಅದು ಹೋಗಿ ತಲೆಗೆ ಹೋಗಲೇ ಇಲ್ಲ, ನಂಗೆ ಕಲ್ತ್ಕೊಳ್ಳೋದಕ್ಕೆ ಆಗಲೂ ಇಲ್ಲ. ಮಿಷಿನ ನಾನು ಹಾಗೆ ಇಟ್ಕೊಂಡಿದ್ದೀನಿ. ಹಾಗೆ ಇಟ್ಕೊಂಡು ಕಂಪ್ಯೂಟ್ರ್ ಮಿಷಿನ್ನ ತೊಗೊಂಡೆ ನಾನು. ಆಮೇಲೆ ಯೋಚನೆ ಮಾಡಿ ಮಾಡ್ಬೋದು, ನನಗೆ ತುಂಬ ಕೆಲಸ ಇದೆ. ನಾನು ಹೊರ್ಗಡೆನೇ ತುಂಬ ವರ್ಕ್ ಬ್ಲೌಸ್ಗಳನ್ನ ಮಾಡಿಸ್ಕೊಂಡು ಬಂದು ಸ್ಟಿಚ್ ಮಾಡಿಸ್ತಿದ್ದೆ. ಆವಾಗ ನಾನು ಆ ವರ್ಕಿಗೂ ಈ ವರ್ಕಿಗೂ ವ್ಯತ್ಯಾಸ ನೋಡಿದಾಗ ಯಾವುದೇ ರೀತಿ ವ್ಯತ್ಯಾಸ ಏನಿಲ್ಲ. ನಾನು ವರ್ಕ್ ಮಾಡಿಸ್ಕೊಂಡು ಬಂದು ಸ್ಟಿಚ್ ಮಾಡ್ತಿದ್ದಕ್ಕೂ ಇದಕ್ಕೂ ಯಾವುದೇ ರೀತಿ ವ್ಯತ್ಯಾಸ ಏನಿಲ್ಲ. ವ್ಯತ್ಯಾಸ ಏನು ಅಂದರೆ ಒಂದೇ ಸ್ಟೋನ್ ಚೈನು ಬಾಲ್ ಚೈನ್ ಇಲ್ಲ ಅನ್ನೋದೊಂದು ಬಿಟ್ಟರೆ ಯಾವುದೇ ರೀತಿ ಫಿನಿಶಿಂಗು, ವರ್ಕು, ಹೆವಿ ವರ್ಕೆಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಮಾಡುತ್ತೆ. ಅಂದರೆ ಹೆವಿ ವರ್ಕ್ ಆದರೆ ದಿನಕ್ಕೆ ಒಂದೇ ಬ್ಲೌಸ್ ಅಷ್ಟೇ ಮಾಡೋಕ್ಕಾಗೋದು. ಈ ಥರದ್ದೆಲ್ಲ ಆದರೆ ದಿನಕ್ಕೊಂದು ಮೂರು ಬ್ಲೌಸ್ನ ಮಾಡ್ಕೋಬೋದು. ಬೇ ಬೆಳಗ್ಗೆನೇ ಎದ್ದ ತಕ್ಷಣವೇ ಹಾಕಿದ್ರೆ ಒಂದು ಒಂಬತ್ತು ಗಂಟೆ ಎಂಟು ಗಂಟೆ ಅಷ್ಟರಲ್ಲಿ ಹಾಕಿದ್ರೆ ಒಂದು ಮೂರು ಬ್ಲೌಸ್ನ, ಸಿಂಪಲ್ ಬ್ಲೌಸ್ಗಳಾದರೆ ಒಂದು ಮೂರು ಬ್ಲೌಸ್ನ ಮಾಡ್ಕೋಬೋದು. ಯಾರಾರ ಟೈಲರ್ಸ್ ಇದ್ದು ನಿಮಗೆ ಹಾಕಬೇಕು ಅನ್ನುವಂಥದ್ದಿದ್ದರೆ ನೀವು ಹಾಕಿ ಮಾಡಿ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಮೆಸೇಜ್ ಮಾಡಿದ್ರಲ್ಲ ಅವ್ರಿಗೂ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ, ಮಾಡಿ ನೀವು ಯಾವುದು ಸರಿ ಅನಿಸುತ್ತೆ ದಯವಿಟ್ಟು ತಿಳಿಸಿ ಅಂತ ಹೇಳಿದ್ರಿ. ನಿಮಗೋಸ್ಕರನೇ ಈ ವಿಡಿಯೋನ ಮಾಡಾಕಿದ್ದೀನಿ. ನಿಮಗೆ ತಗೋಬೇಕು ಅನ್ನೋ ಆಸೆ ಇದ್ದರೆ ಮಾಡ್ಬೋದು ಅನ್ನೋ ಧೈರ್ಯನ ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ ನಾನು. ಮಾಡ್ಬೋದು, ಏನೂ ತೊಂದರೆ ಏನಿಲ್ಲ.
ಯಾವುದೇ ಕೆಲಸದಲ್ಲಾದರೂ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ತೊಂದರೆ ಅನ್ನೋದು ಆಗೇ ಆಗುತ್ತೆ. ನಿಮಗೆ ಕಲ್ತು ಕಲ್ತ್ಕೊಳ್ಳೋವರೆಗೂ. ನೀವು ಕಲ್ತ್ಕೊಂಡ್ಮೇಲೆ ಆಮೇಲೆ ಕಸ್ಟಮರ್ ಇದ್ದಾರೆ ಅನ್ನೋ ಧೈರ್ಯ ನಿಮಗಿದ್ರೆ ನಿಜವಾಗ್ಲೂ ಕೆಲಸನ ಮಾಡ್ಬೋದು. ನನಗಂತೂ ಈ ಒಂದು ವರ್ಷದಲ್ಲಿ ಹನ್ನೆರಡನೇ ತಾರೀಕು ಬಂದರೆ ಒಂದು ವರ್ಷ ಆಯಿತು. ಈ ಒಂದು ವರ್ಷದಲ್ಲಿ ಯಾವತ್ತೂ ಕೂಡ ಯಾವುದೇ ರೀತಿ ನಾನು ತಗೊಂಡು ತಪ್ಪು ಮಾಡಿದೆ ಅಂತ ನನಗನ್ಸಿಲ್ಲ. ತುಂಬ ಒಳ್ಳೆಯದೇ ಆಗಿದೆ, ತುಂಬ ಕೆಲಸ ಬರ್ತಿದೆ. ನಾನು ಈ ಮೊದಲಿಗೆ ಕಟ್ಟಿಂಗ್ ಕ್ಲಾಸ್ ಎಲ್ಲ ಮಾಡ್ತಿದ್ದೆ. ಈ ಮಿಷಿನ್ ತೊಗೊಂಡ್ಮೇಲೆ ನನಗೆ ತುಂಬ ಕೆಲಸ ಬರೋದು ಶುರುವಾದ ಮೇಲೆ ಕಟ್ಟಿಂಗ್ ಕ್ಲಾಸ್ ಎಲ್ಲ ನಿಲ್ಲಿಸ್ಬಿಟ್ಟೆ. ಬೇರೆ ಬೇರೆ ಕೆಲಸನೆಲ್ಲ ಮಾಡ್ತಿದ್ದೆ, ಅದನ್ನೆಲ್ಲ ಬಿಟ್ಬಿಟ್ಟು ನಾನು ಇವಾಗ ಕಟ್ಟಿಂಗ್ ಕ್ಲಾಸು ಮತ್ತು ಬೇರೆ ಸಣ್ಣ ಪುಟ್ಟದ್ದೆಲ್ಲ ತಂದು ವ್ಯಾಪಾರ ಮಾಡ್ತಿದ್ದೆ. ಅದನ್ನೆಲ್ಲ ನಿಲ್ಲಿಸ್ಬಿಟ್ಟು ನಾನು ಇವಾಗ ವರ್ಕ್ನೇ ಮಾಡ್ತಿದ್ದೀನಿ. ಇದರಲ್ಲೇ ನನಗೆ ತುಂಬ ಚೆನ್ನಾಗಿ ಆಗ್ತಿದೆ. ತುಂಬ ಚೆನ್ನಾಗಿ ಬಟ್ಟೆ ಕೂಡ ಬರ್ತಿದೆ, ಯಾವುದೇ ರೀತಿ ತೊಂದರೆ ಏನಿಲ್ಲ. ಈಗ ಮಾಮೂಲಿ ಆಷಾಢ ಧನುರ್ಮಾಸದಲ್ಲೆಲ್ಲ ಸ್ವಲ್ಪ ಕಡಿಮೆ ಇದ್ದೇ ಇರುತ್ತೆ. ಆ ಟೈಮಲ್ಲಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಅಂದರೆ ಒಂದೇ ಒಂದು ಸ್ವಲ್ಪದಷ್ಟು ಕಡಿಮೆ ಕೆಲಸ ಇರುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನು ಬಾಕಿ ಟೈಮಲ್ಲೆಲ್ಲ ಯಾವುದೇ ರೀತಿ ತೊಂದರೆ ಅಂತ ಏನಿಲ್ಲ. ನಿಜವಾಗ್ಲೂ ನಾನು ಈ ಮಿಷಿನ್ನ ತಗೊಂಡು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದೀನಿ, ತುಂಬ ಚೆನ್ನಾಗಿ ಕೆಲಸ ಬರ್ತಿದೆ. ನಾವೊಂದು ಮೂರು ನಾಲ್ಕು ಜನ ಕೆಲಸ ಮಾಡ್ತಿದ್ದೀವಿ. ವರ್ಕು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಿಮಗಿಷ್ಟ ಇದ್ದರೆ ನಿಮಗೆ ಅಮೌಂಟು ಮಾ ಬಂಡವಾಳನ ಹಾಕ್ಬೋದು ಅನ್ನೋದಿದ್ದರೆ ನೀವು ಬಂಡವಾಳನ ಹಾಕೊಂಡು ಮಾಡ್ಬೋದು. ಮತ್ತು ಇ ಎಮ್ ಐ ಮೂಲಕನೂ ಕೊಡ್ತಾರಂತೆ ಈ ಮಿಷಿನೆಲ್ಲ. ಇ ಎಮ್ ಐಲಿ ಕಟ್ಕೊಂಡು ಹೋಗೋ ರೀತಿಯೂ ಕೊಡ್ತಾರಂತೆ. ನಾನು ಸಾಲ ಎಲ್ಲ ಏನು ತಗೋ ಇ ಎಮ್ ಐಲಿ ಎಲ್ಲ ಏನು ಮಿಷಿನ್ನ ತಗೊಳ್ಳಿಲ್ಲ, ಫುಲ್ ಕ್ಯಾಶ್ ಕೊಟ್ಟೇ ನಾನು ಮಿಷಿನ್ನ ತಗೊಂಡೆ. ನಾನು ಮೈಸೂರಿಗೆ ಹೋಗಿ ನೋಡಿ ಒಂದು ಸಲ ಬುಕ್ ಮಾಡಿ ಬಂದೆ. ಅವ್ರ ಅವ್ರ ಹತ್ರ ನಾನು ಹತ್ತು ಸಾವಿರ ಅಡ್ವಾನ್ಸ್ನ ಕೊಟ್ಟು ಬುಕ್ ಮಾಡಿ ಬಂದೆ. ಈ ಸಂಕ್ರಾಂತಿ ಹಬ್ಬದಲ್ಲೇ ನನಗೆ ಅವರು ಡೆಲಿವರಿ ಮಾಡಿಕೊಟ್ಟಿದ್ದು. ನನ್ನ ಮಿಷಿನ್ನ ಹನ್ನೆರಡನೇ ತಾರೀಕು, ಜನವರಿ ಹನ್ನೆರಡನೇ ತಾರೀಕು ಮಿಷಿನ್ನ ಇಲ್ಲಿಗೆ ತಂದುಕೊಟ್ರು. ಅವ್ರು ತಂದುಕೊಟ್ಮೇಲೆ ನಾನು ಪೂರ್ತಿ ಕ್ಯಾಶ್ನ ಅವರಿಗೆ ಕೊಟ್ಟೆ. ಮನೆಗೆ ಬಂದಮೇಲೆ, ಮನೆಗೆ ಬಂದು ಮಿಷಿನ್ ಫಿಟ್ ಮಾಡಿ ಅವ್ರ ಸರ್ವಿಸ್ ಎಲ್ಲ ಕೊಟ್ಟಮೇಲೆ ನಾನು ಅವರಿಗೆ ಪೂರ್ತಿ ಕ್ಯಾಶ್ನ ಕೊಟ್ಟು ಕಳಿಸ್ದೆ. ನೋಡಿ, ನಿಮಗಿಷ್ಟ ಇದ್ದರೆ, ನಿಮಗೆ ಅಮೌಂಟ್ ಇದ್ದರೆ ನೀವು ಬಂಡವಾಳನ ಹಾಕಿ ಕೆಲಸನ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದರೆ ಲೈಕು, ಶೇರು, ಕಮೆಂಟು ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.